ತಾಯಿ ಕಾಣಿಸ್ಲಾರ ಬಟ್ಟೆಗೆ ಮನಸ್ಸಿಗೆ ದುಃಖ ಆಯ್ತು. ತಾಯಿ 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 ಅಂತ ಹೇಳಿ ಒದರ್ಲತ್ತ. ಎಲ್ಲಿದ್ ಬರ್ಬೇಕು ತಾಯಿ? ಅಮ್ಮ, ನಿನ್ನ ತಾಯಿ ನಿನಗಾಗಿ ಎಂಟು ಹತ್ತು ದಿವಸ ನೀರಡಿಕಿರ್ಲಾರ್ದೆ ಬಾ ಬಾಯಿ ಒಳಗೆ ಮೂಗಿನೊಳಗೆ ಜೀವ ಹಿಡಿದು ಕಂದ ಕಂದ ಅಂತ ಹೇಳಿ ನೆಳ್ಯಾಡಿ ನೆಳ್ಯಾಡಿ ನೀ ನೋಡ್ಲಾಕ್ ಬರ್ತೀವಿ ಅನ್ನೋ ಅಪೇಕ್ಷೆ ಒಳಗಿದ್ದಳು ತಮ್ಮ. ಆದರೂ ನೀ ಬರಲಿಲ್ಲ. ನಿನ್ನ ತಾಯಿ ಕೊನೆ ಉಸಿರು. ಹುಟ್ಟಿದ ಮಗಳು ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕಿ ನಿನ್ನ ಮ್ಯಾಲ ಜೀವ ಜಗ್ಗಿ ದಿಲ್ಲಿ ತನ ನಿನ್ನ ಮನಿ ಬಾಗಲಿಗೆ ಬಂದ್ರ ನನಗ ಗುರುತು ಹಿಡ್ಲಾರ್ದೆ ಇದು ಪತ್ತ ಅಲ್ಲತ್ತ ಕಳಿಸಿದಲ್ಲೋ ಕಂದ, ಇದು ಪತ್ತ ಅಲ್ಲತ್ತ ಹೇಳಿ ಕಳಿಸಿದಲ್ಲೋ. ಇದೆಲ್ಲ ಓದಿ ನಿನಗ ಕಣ್ಣಿನೊಳಗೆ ನೀರು ಬರ್ತದ. ಬರ್ದಿಲ್ಲ ಹಿಂಗ. ಇದು ಅನ್ನೋದೇ ತಡ ಮಗನ ಕಣ್ಣ ನೀರು ಸೋರ್ಲಾತ್ತು ನೋಡ್ರಿ. ಮುಂದೆ ಏನ್ ಬರ್ದಾಳ, ಏ ಕಂದ, ನಿನ್ನ ಕಣ್ಣಿನೊಳಗೆ ನೀರು ಬರ್ತದ, ಆದ್ರೆ ಕಣ್ಣಾಗ ನೀರು ತೆಗಿಬೇಡ ಕಂದ. ಏ ಮಗು, ಕಣ್ಣಾಗ ನೀರು ತೆಗಿಲಿಕ್ಕೆ ಹೋಗ್ಬ್ಯಾಡು. ನಿನ್ನ ಕಣ್ಣಿನೊಳಗೆ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಓ ಮಗು, ತಾಯಿ ಕಣ್ಣಾಗ ನೀರು ಬಂದಂಗ. ನಿನ್ನ ತಾಯಿ ತೀರಿ ಹೋಗ್ಯಾಳ ಅಂತ ಹೇಳಿ ದುಃಖ ಮಾಡಬೇಡ. ನಿನ್ನ ತಾಯಿ ತೀರಿ ಹೋದರೂ ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಅಂತ ಹೇಳ. ಇದ್ದಾಗ ಕಡೆಗಣಿಸಿ ಸತ್ತಾಗ ಹತ್ತರೆ ಮತ್ತೆ ಸಿಗುವರೆ ಹೆತ್ತವರು. ಇದ್ದತ್ ಮುಂದೆ ನೋಡಿಲ್ಲ, ಮನಿ ಬಾಗಿಲಿಗೆ ಬಂದ್ರೆ ಗುರುತು ಹಿಡದಿಲ್ಲ ನೀ. ಸತ್ತ ಮ್ಯಾಗ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ. ತಾಯಿ ತಂದಿ ಪೂಜಾ ಮಾಡ್ರಿ, ತಾಯಿ ತಂದಿ ಸೇವಾ ಮಾಡ್ರಿ, ತಾಯಿ ತಂದಿಗೆ ಮರ್ಯಾದೆ ಕೊಡ್ರಿ, ತಾಯಿ ತಂದಿ ಮಾತು ಕೇಳ್ರಿ, ತಾಯಿ ತಂದಿ ಆಲನ ಪಾಲನ ಮಾಡ್ರಿ. ಯಾಕಂದ್ರ ತಾಯಿ ತಂದಿದು ನಿಮ್ ಮ್ಯಾಗ ಅಷ್ಟು ಕಾಳಜಿ ಇರ್ತದ. ರಾಮುವಿಗೆ ತನ್ನ ತಪ್ಪಿನ ಅರಿವುಂಟಾಯ್ತು. ಆದರೆ ಅರಿವುಂಟಾದ ಮ್ಯಾಗ ಏನು ಮಾಡುದು? ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ತಾಯಿ ಹೋಗ್ಯಾಳ, ತಾಯಿ ತಾಯಿ ಅಂದ್ರೆ ಏನು? ಕೇರಿ ಅರಮನೆ ಬೇವ್ರಿಗೆ ಗುರುಮನೆ ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಪರಮಾತ್ಮನ ಪ್ರತಿ ಅವತಾರಿ ಸಿದ್ಧರು ಗುರು ಆಗಿರ್ತಕ್ಕಂಥ ಸೋಮಲಿಂಗೇಶ್ವರ ಮುತ್ತನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಆತನ ಪರಮ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ಏಳು ಯುಗದಲ್ಲಿ ಅಮೋಘ ಭಕ್ತಿಯನ್ನು ಮಾಡಿ ಅರಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಮುಂಗಡಿಯಲ್ಲಿ ಹಗ್ಗು ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಗುರು ಸೋಮಲಿಂಗೇಶ್ವರ ಮುತ್ತನ ಧ್ಯಾನವನ್ನು ಗೈದಿರ್ತಕ್ಕಂಥ ಯೋಗಿನಾದ ತ್ರಿಕಾಲಜ್ಞಾನಿ ಅಮೋಘಸಿದ್ಧ ಮುತ್ತನ ಪಾದಕ್ಕೂ ಕೂಡ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಇಪ್ಪತ್ತೊಂದು ಮಂದಿ ಧರ್ಮರೊಳಗ ಹಿಂಡ ಸಿದ್ಧರೊಳು ಪುಂಡ ಸಿದ್ಧ ಶತಕೋಟಿ ಸಿದ್ಧರೊಳಗೆ ಬೆಂಕಿ ಊಟ ಮಾಡಿರ್ತಕ್ಕಂಥ ಎನ್ನ ಸಂಘದ ಒಡೆಯ ಬೆಳವಣಿಗೆ ಗ್ರಾಮದಲ್ಲಿ ಹಿಂಬಾಗಿ ನಿಲ್ಲಿಸಿರ್ತಕ್ಕಂಥ ಸನ್ಯಾಸಿ ಹಳ್ಳದ ಮಲಕಾರ ಸಿದ್ಧಮುತ್ತನ ಪಾದಕ್ಕೂ ಕೂಡ ಅನಂತ ಅನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿರ್ತಕ್ಕಂಥ ಕವಿ ತಿಲಕಮಣಿ ಜ್ಞಾನರತ್ನ ಸಿದ್ಧರತ್ನ ದಾಸೋಹ ಮೂರ್ತಿ ಮಂದಲಪುರ ಗ್ರಾಮದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂಥ ಯಾವ ಮೂರೂರ ಮುಂಗಡಿ ಮುಮ್ಮೆಟ್ಟ ಗ್ರಾಮದಲ್ಲಿ ಮುಮ್ಮೆಟ್ಟ ಗುಡ್ಡದಲ್ಲಿ ಮುತ್ಯಾನ ಎಡಕ ಮಠವನ್ನು ಕಟ್ಟಿ ಜಗತ್ತದೊಳಗ ಅಮಸಿದ ಮುತ್ಯಾನ ಕೀರ್ತಿ ಮುಗುಲೆತ್ತರಕ್ಕೆ ಮುಟ್ಟಿಸಿರ್ತಕ್ಕಂಥ ಎನ್ನ ಗುರು ಮದಗೊಂಡು ಮುತ್ಯಾನ ಪಾದಕ್ಕೂ ಕೂಡ ಅನಂತನಂತ ಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ, ಅದೇ ರೀತಿ ಈ ಒಂದು Rahul Master Utagi ಹಾಗೂ ಸಂಗು ಎಸ್ ಕೆ ಯೂಟ್ಯೂಬ್ ಚಾನೆಲ್ನೊಳಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಒಂದು ವಿಷಯ ಏನಪ್ಪಾ ಅಂತ ಕೇಳಿದ್ರೆ, ತಾಯಿ, ಅಮ್ಮ, ಮದರ್, ತಾಯಿ ಪ್ರೀತಿ ಜಗತ್ತದೊಳಗೆ ಎಷ್ಟು ಹೆಚ್ಚಿಂದದ, ತಾಯಿ ಅಂದ್ರೆ ಜಗತ್ತದೊಳಗೆ ಎಷ್ಟು ದೊಡ್ಡ ಸ್ಥಾನದಕ್ಕೆ ಅದಾಳ ಅನಂತದು ನಿಮಗೆ ಹೇಳುವುದದ. ಮಕ್ಕಳ ಸಲುವಾಗಿ ಜಗತ್ತದೊಳಗೆ ತಾಯಿ ಎಷ್ಟು ತ್ಯಾಗ ಮಾಡ್ಯಾಳ. ಒಂದು ಕತಿ ಬರ್ತದ, ಅಮ್ಮ ಹೇಳಿದ ಎಂಟು ಸುಳ್ಳು ಕತೆಗಳೊಳಗ ಒಂದು ಪುಸ್ತಕ ಬರ್ತದ, ಅಮ್ಮ ಹೇಳಿದ ಎಂಟು ಸುಳ್ಳು ಕತೆಗಳತ್ತು. ಬಹಳ ಅದ್ಭುತದ. ಸುಮಾರು ಒಂದು ಎರಡು ಲಕ್ಷದ ತನ ಅದು ಮುದ್ರಣ ಆಗುದದ. ಅದರೊಳಗ ಅಮ್ಮ ಅಂತ ಹೇಳಿ ಒಂದು ಕತಿ ಬರ್ತದ. ಅಮ್ಮ ಅಂದ್ರೆ ತಾಯಿ ಬದ್ದಲ್. ಅಲಸೂರಿನ ಸೋಮೇಶ್ವರ ದೇವಸ್ಥಾನದ ಮುಂದ ಎರಡು ಕ್ರಾಸ್ ಬರ್ತಾವ. ಆ ಕ್ರಾಸಿನ ಬಲ್ಲಿ ರಾಮು ಅನ್ನೋ ಒಂದು ಹುಡುಗ. ಅಲಸೂರಿನ ಕ್ರಾಸ್ ಬಲ್ಲಿ ರಾಮು ಅನ್ನೋ ಒಂದು ಹುಡುಗನ ಮನಿ ಇರ್ತದ. ಆ ರಾಮು ಹುಟ್ಟಿದ ಎರಡು ತಿಂಗಳ ನಂತರ ಆತನ ತಂದೆ ತೀರ್ಕೊಂಡಿರ್ತಾನ. ಆತನ ತಾಯಿ ಮಾತ್ರ ಆ ರಾಮುವಿಗಿರ್ತಾಳ. ಪ್ರತಿದಿನ ಯಾರ್ದೋ ಮನಿ ಕೂಲಿ ನಾಲಿ ಮಾಡಿ ಯಾರ್ದೋ ಮನಿ ಅರ್ಬಿ ತೊಳಿ, ಯಾರ್ದಾರ ಮನಿ ಭಾಂಡೆ ತೊಳಿ, ಹಿಂಗ ಪ್ರತಿಯೊಬ್ಬರ ಮನಿಯೊಳಗಿಂದು ಕಸ ಮುಸುರಿ ಕೆಲಸ ಮಾಡಿ ಆ ರಾಮುವಿನ ತಾಯಿ ರಾಮುವಿಗೆ ಶಿಕ್ಷಣ ಕೊಡ್ತಿರ್ತಾಳೆ, ರಾಮುವಿನನ್ನು ಬೆಳೆಸ್ತಿರ್ತಾಳ. ಯಾಕಂದ್ರ ಕಂದ ಹುಟ್ಟಿದ ಎರಡೇ ತಿಂಗಳ ಒಳಗೆ ವಿಧವೆಯಾಗಿರ್ತಕ್ಕಂಥ ಒಬ್ಬ ಹೆಣ್ಣು ಮಗಳು ಜೀವನದೊಳಗ ಕಷ್ಟ ಎಷ್ಟು ಅನುಭವಿಸ್ತಿರ್ಬೇಕು ವಿಚಾರ ಮಾಡ್ತಕ್ಕಂಥ ಮಾತು. ರಾಮುವಿನ ತಾಯಿಗೆ ಏನಾಗಿತ್ತಪ್ಪ ಅಂದ್ರ ಆಕಿದು ಒಂದು ಕಣ್ಣಿರ್ಲಿಲ್ಲ, ಆಕಿಗೆ ಒಂದು ಕಣ್ಣಿರ್ಲಿಲ್ಲ, ನೋಡ್ಲಾಕ ಸ್ವಲ್ಪ ಕುರುಪಿ ಕುಡ್ಡಿದ್ದಳಲ್ಲ, ಒಂದ್ ಸ್ವಲ್ಪ ನೋಡ್ಲಾಕ ಅಷ್ಟೊಂದು ಸರಿ ಕಾಣಿಸ್ತಿರ್ಲಿಲ್ಲ. ಎಲ್ಲೇರೆ ಸಮಾಜದೊಳಗೆ ಹೊರಗೆ ತಿರುಗಾಡ್ಕೋತ ಹೋದಳ, ಏ ಕುಡ್ಡಿ ಬಂದಳ, ಏ ಕುಡ್ಡಿ ಬಂದು ಕುಡ್ಡಿ ಬಂದಳ ಅಂತ ಹೇಳಿ ಜನ ನಿಂದೆ ಮಾಡ್ತಿರು, ಜನ ನಿಂದೆ ಮಾಡ್ತಿರು, ಅಸಹ್ಯಪನ ಮಾಡ್ತಿರು, ಮನಸ್ಸಿಗೆ ಹತ್ತುವಂಗ ಚುಚ್ಚಿ ಚುಚ್ಚಿ ಮಾತಾಡ್ತಿರು. ಆತ್ಮೀಯ ಬಂಧುಗಳೇ, ಆದರೆ ರಾಮುವಿನ ತಾಯಿ ಯಾವತ್ತು ಜನರ ನಿಂದೆಕ್ಕೆ ಲಕ್ಷ್ಯ ಕೊಡ್ಲಿಲ್ಲ. ಜಗತ್ತದೊಳಗ ನಂದೊಂದು ಮಗ ಅದ, ಅದಕ್ಕೆ ಬೆಳೆಸಿ ದೊಡ್ಡ ಸ್ಥಾನಕ್ಕೆ ಒಯ್ಬೇಕಂತೇಳಿ ಮನಸ್ಸಿನೊಳಗ ಒಂದೇ ಸಂಕಲ್ಪ ಇತ್ತು. ರಾಮು ಪ್ರತಿದಿನ ಸಾಲಿಗೆ ಹೋಗ್ತಿದ್ದ. ಒಂದು ದಿವಸ ಏನೋ ರಾಮು ಸಾಲಿಗೆ ಹೋಗು ಗಡಿಬಿಡಿ ಒಳಗ ಊಟದ ಡೆಬ್ಬಿ ಮನಿ ಒಳಗೆ ಮರೆತು ಹೋದ. ಊಟದ ಡೆಬ್ಬಿ ಮನಿ ಒಳಗೆ ಮರೆತು ಹೋದ ತಾಯಿಗೆ ಚಿಂತೆ ಆಯ್ತು. ಯಪ್ಪ, ಪ್ರತಿದಿನ ನನ್ನ ಕೂಸ ಊಟದ ಡೆಬ್ಬಿ ತಗೊಂಡು ಸಾಲಿಗೆ ಹೋತಿತ್ತು, ಇವತ್ತು ಮರೆತು ಇಲ್ಲೇ ಹೋಗ್ಯದಲ್ಲ, ಹಂಗಾದ್ರೆ ನನ್ನ ಕಂದ ಮಧ್ಯಾಹ್ನಕ್ಕೆ ಏನು ತಿಂದಿತ್ತು, ನನ್ನ ಕಂದನ ಹೊಟ್ಟಿ ಪಾಡೇನು, ನನ್ನ ಕಂದ ಉಳ್ಳಾರದೆ ಹಂಗೆ ಬಂದ್ರ ಎಷ್ಟು ದುಃಖ ಆಗ್ತದ, ನನ್ನ ಕಂದ ಉಳ್ಳಾರ್ದೆ ಹಂಗೆ ಬರಬಾರ್ದು ಅಂತ ಹೇಳಿ ತಾಯಿ ಏನು ಮಾಡಿದ್ಲು, ತನ್ನ ಬುತ್ತಿ ಡಬ್ಬಿ ತಗೊಂಡು ಸಾಲಿಗೆ ಹೋಗಿಬಿಟ್ಲು. ಸಾಲಿಗೆ ಹೋಗುದೇ ತಡ ಮಗನಿಗೆ ನೋಡ್ತಾಳೆ, ಎಲ್ಲಿ ಅದ ನನ್ನ ಮಗ, ನನ್ನ ಮಗ ಇವತ್ತು ಡಬ್ಬಿ ಮರೆತು ಬಂದದ, ಮಗನಿಗೆ ಒಯ್ದು ಡಬ್ಬಿ ಕೊಡ್ಬೇಕಾಗ್ಯದ, ಎಲ್ಲಿ ಅದ ತಿಳಿ ಹುಡುಕುತ್ತ ಸಾಲಿಗೆ ಹೋದಳು. ಆ ರಾಮು ಅಲ್ಲೇ ಆಡ್ತಾ ಇದ್ದ. ಆ ರಾಮುವಿನ ಕೈಯಾಗ ಡಬ್ಬಿ ಕೊಟ್ಲು. ಅವಾಗ ರಾಮುವಿನ ಏನು ಗೆಳೆಯರಿದ್ರಲ್ಲ, ತಾಯಿಗೆ ನಿಂದ ಮಾಡ್ಲತ್ರು. ಏ ಕುಡ್ಯದಳು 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 ಅಂತ ತಾಯಿಗೆ ನಿಂದ ಮಾಡ್ಲತ್ರು. ತಾಯಿಗೆ ಕೆಟ್ಟ ಅನಸ್ತು, ಏನೂ ವಿಚಾರ ಮಾಡ್ಲಾರ್ದೆ ಮನೆಗೆ ತಾಯಿ ಬಂದಳು. ಯಾಕಂದ್ರೆ ತಾಯಿ ಯಾವತ್ತು ನಿಂದೆಕ ಆಸ್ಪಾದನೆ ಕೊಟ್ಟಿತ್ತಿಲ್ಲ, ನಿಂದೆದ ಕಡೆ ಲಕ್ಷ ಕೊಟ್ಟಿರ್ಲಿಲ್ಲ. ಆದರೆ ರಾಮುವಿಗೆ ಮಾತ್ರ ಮನಸ್ಸಿನೊಳಗೆ ಕೆಟ್ಟದನ್ನಿಸ್ತು. ನನ್ನ ತಾಯಿ ಕುರುಡಿ ಅದಾಳ, ಇದು ನಾ ಯಾರಿಗ್ ಗೊತ್ತಾಗಬಾರ್ದು ಅಂತ ಹೇಳಿ ನಾ ತಿಳ್ಕೊಂಡಿದ್ದ. ಆದ್ರೆ ನನ್ನ ತಾಯಿ ಸಾಲಿಗೆ ಬಂದು ಎಲ್ಲಾ ವಿದ್ಯಾರ್ಥಿಗಳ ಮುಂದೆ ತನ್ನ ಮಕ ತೋರಿಸಿ ನನಗೆ ಅಪಮಾನ ಮಾಡಿದಳಲ್ಲ, ನಾಕೀಗ ಬರಬೇಡ ಅಂತ ಹೇಳಿದ.
ಅಪಮಾನ ಆಯ್ತಲ್ಲ ನಂದು ಅಂತ ಹೇಳಿ ತಾಯಿ ಮ್ಯಾಗ ಆಕ್ರೋಶ ಬತ್ತು, ತಾಯಿ ಮ್ಯಾಗ ಸಿಟ್ಟು ಬತ್ತು. ತಾಯಿ ಜೊತೆ ಮಾತು ಬಿಟ್ಟ, ತಾಯಿಯನ್ನು ತಿರಸ್ಕಾರ ಮಾಡ್ಲತ್ತ. ತಿರಸ್ಕಾರ ಮಾಡಿ ತನ್ನದೇ ಆದ ಒಂದು ಕೊಲಿ ಮಾಡಿ ಅಲ್ಲೇ ಅಭ್ಯಾಸ ಮಾಡೋದು, ಅಲ್ಲೇ ಒಯ್ದು ತಾಯಿ ಊಟ ಇಡ್ತಳು, ಅಲ್ಲೇ ತಿನ್ನುವುದು, ಅಲ್ಲೇ ಮನಗುದು. ತಾಯಿ ಸನ್ನಿನೇ ಹೊಲಕ್ ತಯಾರಿಲ್ಲ. ಹಿಂಗ ಮಾಡಿ ಶಿಕ್ಷಣವನ್ನು ಮುಗಿಸ್ದ. ಅವನ ಪರಿಸ್ಥಿತಿ, ಅವನ ನಶೀಬ, ತಾಯಿ ಒಂದು ಕರ್ಮದ ಪ್ರತಿಫಲ. ಮಗನಿಗೆ ಒಳ್ಳೇದು ನೌಕರಿ ಸಿಕ್ತು. ನೌಕರಿ ಸಿಕ್ತು. ಮಗ ಬೆಂಗಳೂರಿನಿಂದ ದಿಲ್ಲಿಗೆ ಹೋಗ್ಬೇಕಾಯ್ತು. ಮಗ ಬೆಂಗಳೂರಿನಿಂದ ದಿಲ್ಲಿಗೆ ನೌಕರಿಗೆ ಹೋದ. ದಿಲ್ಲಿಗೆ ನೌಕರಿಗೆ ಹೋಗಾನೆ ಮಗಂದು ಒಳ್ಳೆ ರೀತಿ ನೌಕರಿ ನಡೀತು. ಒಳ್ಳೆ ರೀತಿ ಒಂದು ವ್ಯವಸಾಯದೊಳಗ ಅಂದ್ರ ಉದ್ಯೋಗದೊಳಗ ನೌಕರಿ ಒಳಗ ಹಣ ಗೋಳೆ ಮಾಡ್ಲತ್ತ, ಹಣ ಗಳಿಸ್ದ. ಆ ಕಡೆ ಹೋಗಾನ ಈ ಕಡೆ ಇದೆಲ್ಲ ಮರ್ತವ. ಇಲ್ಲೊಬ್ಬಕಿ ತಾಯಿ ಅದಾಳನ್ನು ನೆನಪು ಸಹಿತ ವಿಚಾರ ಮಾಡ್ಲಿಲ್ಲ. ಯಾಕಂದ್ರೆ ಮೊದಲೇ ತಾಯಿ ಕುರುಡಿ ಅದಾಳ, ನನಗೆ ಅಪಮಾನ ಆತ ಸಂಗಡ ತೊಗೊಂಡು ತಿರುಗಾಡ್ದ ಅಂತೇಳಿ ತಾಯಿಗೆ ತಿರಸ್ಕಾರ ಮಾಡ್ಕೋತಿದ್ದ. ಮುಂದೆ ಏನಾಯ್ತಪ್ಪ ಅಂದ್ರ ಅಲ್ಲೇ ಒಂದು ರೂಪವತಿ ಉಳ್ಳ ಹೆಣ್ಣು ನೋಡಿ ಮದುವೆ ಮಾಡಿಕೊಂಡ. ಇದು ಸುದ್ದಿ ತಾಯಿಗೆ ಗೊತ್ತಾಯ್ತು. ತಾಯಿಗೆ ನನ್ನ ಮಗನ ಮದುವೆ ಆಗ್ಯದ, ಪ್ರಪಂಚ ಚಂದ ನಡೆದ ಸುದ್ದಿ ಕೇಳಿ ಆನಂದ ಆಯ್ತು. ಅವಾಗ ತಾಯಿ ನನ್ನ ಮಗನ ಮಾರಿಯರಿ ಒಮ್ಮೆ ನೋಡಿ ಬರ್ಬೇಕಂತ ಹೇಳಿ ವಿಚಾರ ಮಾಡಿದಳು ನೋಡ್ರಿ. ಮಾರಿಯರಿ ಒಮ್ಮೆ ನೋಡಿ ಬರ್ಬೇಕಂತ ಹೇಳಿ ವಿಚಾರ ಮಾಡಿ ಬೆಂಗಳೂರಿನಿಂದ ದಿಲ್ಲಿಗೆ ಬಂದಳು. ದಿಲ್ಲಿ ಒಳಗೆ ಎಷ್ಟೋ ತಿರುಗಾಡಿದಳು, ಎಷ್ಟೋ ತಿರುಗಾಡಿ ಅಲಿದು ಅಲಿದು ಎಷ್ಟೋ ದಿವಸಗಳ ನಂತರ ಮಗನ ಮನಿ ಪತ್ತಾ ಸಿಕ್ತು. ಮಗನ ಮನಿ ಪತ್ತಾ ಸಿಕ್ತು. ಹೋಗಿ ಮನಿ ಬಾಕಲು ಹೊರಗೆ ನಿಂತು ಬಾಗಲ ಬಡಿತಾಳ. ಟಕ್ ಟಕ್ ಅಂತ ಹೇಳಿ ಬಾಗಲ ಬಡಿತಾಳ. ಮಗ ಬಾಗಲ ತೆಗೆದು ಬಂದ. ಬಾಗಲು ತೆಗೆದು ಏನು ತಾಯಿಗೆ ನೋಡ್ದ, ಶೆಡ್ಲು ಹೊಡೆದಂಗಾಯ್ತು. ಹೊರಗರಿ ತಾಯಿ ಬಂದಾಳ. ಮನಸ್ಸಿನೊಳಗ ಆನಂದ ಉಕ್ಕಿ ಬತ್ತು ತಾಯಿಗೆ ಮಾತಾಡ್ಸ್ಬೇಕಂತ ಹೇಳಿ. ಆದ್ರೆ ಇನ್ನೂ ಒಂದು ಮನಸ್ಸಿನೊಳಗ ಕಾಡ್ತಿತ್ತು, ನಾವು ಒಂದು ವೇಳೆ ತಾಯಿಗೆ ಗುರುತು ಹಿಡಿದು ಮಾತಾಡಿದ್ರ ಆಕಿ ಇಲ್ಲೇ ನಿತ್ರ ನಂದ ಅಪಮಾನ ಮತ್ತಾಗುತ್ತೇ ಇರ್ತದ, ಈ ಅಪಮಾನ ನನಗಾಗಬಾರ್ದ ತಿಳು ಅಂದ್ರ ನಾ ತಾಯಿಗೆ ಗುರುತೇ ಹಿಡಿಬಾರ್ದು ಅಂತ ಹೇಳಿ ಏನ್ ಮಾಡ್ದ, ನೀವು ಯಾರು ನನಗೆ ಗೊತ್ತಿಲ್ಲ, ನೀವು ತಪ್ಪಾದ ಪತ್ತಾಗ ಬಂದಿರಿ, ತಪ್ಪಾದ ಅಡ್ರೆಸ್ಗೆ ಬಂದಿರಿ, ಇದು ಅದಲ್ಲ ಅಂತ ಹೇಳಿ ಹೋರೆ ಅಂದ್ಬಿಟ್ಟ. ಹೆತ್ತ ಕರಳ್ರಿ, ಇವ ಕೂನ ಹಿಡ್ಲಿಕ್ಕಂದ್ರ ಅದು ಕೂನ ಹಿಡಲ್ರಿ. ತಾಯಿಗೆ ಮಾತ್ರ ಎಲ್ಲಾ ತಿಳಿದಿತ್ತು. ನನ್ನ ಮಗ ನನಗಿನ್ನೂ ತಿರಸ್ಕಾರ ಮಾಡ್ಲತ್ತಾನ, ಇರ್ಲಿ, ಪರಮಾತ್ಮ ನನ್ನ ಹಣಿ ಬರದೊಳಗೆ ಇದೇ ಬರ್ದಿದ್ದಂದ್ರೆ ಯಾರೇನು ಮಾಡುವರು, ಯಾರೇನು ಮಾಡುವರು, ಯಾರಿಂದಲೇ ಏನಾಗುವುದು ಅಂತ ಹೇಳಿ ತಿಳ್ಕೊಂಡು ತಾಯಿ ದುಃಖ ಮಾಡುತ್ತ ಬಂದಳು. ಆತ್ಮೀಯ ಬಂಧುಗಳೇ, ಹೊಳ್ಳಿ ಬೆಂಗಳೂರಿಗೆ. ಅದೆಷ್ಟೋ ವರ್ಷ ಹಿಂಗೆ ನೌಕರಿ ಮಾಡ್ಕೋತಿದ್ದ ಆ ರಾಮು ಒಂದು ದಿವಸ ಬೆಂಗಳೂರಿಗೆ ಅಂತ ಹೇಳಿ ಕೆಲಸದ ಸಲುವಾಗಿ ಬಂದ. ದೆಹಲಿಯಿಂದ ಕಂಪ್ನಿ ಥ್ರೋ ಕೆಲಸ ಕಳಿಸಿರು. ಎಲ್ಲಿ? ಬೆಂಗಳೂರಿಗೆ. ಬೆಂಗಳೂರಿಗೆ ಅಂತ ಬಂದ. ಒಂದೆರಡು ಮೂರು ದಿವಸದೊಳಗೆ ಕೆಲಸ ಮುಗಿಸ್ಕೊಂಡ. ಅದೇನೋ ಅವನಿಗೆ ಗೊತ್ತಾಗಲಿಲ್ಲ. ಒಂದ್ಸಲ ಮನಿ ಕಡೆ ಹೋಗಿ ಬರ್ಬೇಕಂದ. ಒಂದ್ಸಲ ಮನಿ ಕಡೆ ಹೋಗಿ ಬರ್ಬೇಕು, ಹಳೆ ನೆನಪುಗಳು, ಮನಿ ಹೆಂಗದು, ತಾಯಿ ಹೆಂಗದವಳು ಅಂತೇಳಿ ನೋಡ್ಬೇಕಂತೇಳಿ ಬೆಂಗಳೂರಿಗೆ ಬರೋ ವಿಚಾರ ಬತ್ತು. ಅವಾಗ ರಾಮು ಬೆಂಗಳೂರಿಗೆ ಮನಿ ಕಡೆ ಹೋದ. ಅಲ್ಸುರಿ ಕಾಸಿಗೆ ಬಂದು ಸೋಮೇಶ್ವರ ದೇವಸ್ಥಾನದ ಮುಂದೆ ಮನಿ ಇತ್ತು. ಆ ಮನಿ ಬಂದು ಬಾಗಲ ತೆಗೆದ. ಅಲ್ಲಿ ಮನಿ ಮಾತ್ರ ಇತ್ತು, ಆದರೆ ಮನಿ ಒಳಗ ತಾಯಿ ಇರ್ಲಿಲ್ಲ. ತಾಯಿ ಕಾಣಿಸ್ಲಾರ ಬಟ್ಟೆಗೆ ಮನಸ್ಸಿಗೆ ದುಃಖ ಆಯ್ತು. ತಾಯಿ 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 ಅಂತ ಹೇಳಿ ಒದರ್ಲತ್ತ. ಎಲ್ಲಿದ್ ಬರ್ಬೇಕು ತಾಯಿ, ಎಲ್ಲಿದ್ ಬರ್ಬೇಕು ತಾಯಿ? ಅವಾಗ ಸುತ್ತಮುತ್ತಲಿನ ಜನ ಬತ್ತು. ಸುತ್ತಮುತ್ತಲಿನ ಜನ ಬಂದು ಎಲ್ಲಿ ಹೋಗ್ಯಾಳ ನನ್ನ ತಾಯಿ ಅಂತ ಕೇಳ್ದ. ಅವಾಗ ಏ ತಮ್ಮ, ನಿನ್ನ ತಾಯಿ ನಿನಗಾಗಿ ಎಂಟು ಹತ್ತು ದಿವಸ ನೀರಡಿಕಿರ್ಲಾರ್ದೆ ಬಾ ಬಾಯಿ ಒಳಗೆ ಮೂಗಿನೊಳಗೆ ಜೀವ ಹಿಡಿದು ಕಂದ ಕಂದ ಅಂತ ಹೇಳಿ ನೆಳ್ಯಾಡಿ ನೆಳ್ಯಾಡಿ ನೀ ನೋಡ್ಲಾಕ್ ಬರ್ತೀವಿ ಅನ್ನೋ ಅಪೇಕ್ಷೆ ಒಳಗಿದ್ದಳು ತಮ್ಮ. ಆದರೂ ನೀ ಬರಲಿಲ್ಲ. ನಿನ್ನ ತಾಯಿ ಕೊನೆ ಉಸಿರು ಎಳೆದಳು, ನಿನ್ನ ತಾಯಿ ತೀರಿ ಹೋದಳು ಅಂತಂದ್ರ ಆತ್ಮೀಯ ಬಂಧುಗಳೇ, ಅವಾಗ ಮನಸ್ಸಿನೊಳಗೆ ಶೆಡ್ಲು ಹೊಡೆದಂಗಾಯ್ತು, ಮನಸ್ಸಿನೊಳಗೆ ಶೆಡ್ಲು ಹೊಡೆದಂಗಾಯ್ತು. ಇದನ್ನೆಲ್ಲ ನೋಡುತ್ತ ದುಃಖ ಮಾಡ್ಕೋತು ಇನ್ನೇನು ಮನಿ ದಾಟಬೇಕು ಅನ್ನೋದ್ರೊಳಗೆ ತಾಯಿ ಬರೆದಿರ್ತಕ್ಕಂಥ ಒಂದು ಪತ್ರ ಕಣ್ಣಿಗೆ ಬಿತ್ತು ನೋಡ್ರಿ. ಏನಾರ ಆದತ್ತೇಳಿ ಆ ಪತ್ರ ತೆಗೆದು ನೋಡ್ತಾನ. ವಿಚಾರ ನೋಡ್ರಿ ಆತ್ಮೀಯ ಬಂಧುಗಳೇ, ತಾಯಿ ಹೆಂಗ್ ಬರ್ದಾಳ ಪತ್ರ. ಕಂದ, ಏ ಕಂದ, ಏ ರಾಮು, ನನ್ನ ಮುದ್ದಿನ ಕಂದ, ಹುಟ್ಟಿ ಹುಟ್ಟಿದ ಎರಡೇ ತಿಂಗಳದೊಳಗ ನೀ ನಿನ್ನ ತಂದೆಯನ್ನು ಕಳ್ಕೊಂಡ್ಯೋ, ನಿನಗ ಎಂದೂ ತಂದೆ ಇಲ್ಲ ಅಂತ ಹೇಳಿ ಗುರುತಾಗಬಾರ್ದು, ತಂದೆ ಇರ್ಲಾರ್ದು ನಿನ್ನ ನಿಜ ಜೀವನದೊಳಗೆ ಅರಿವಾಗಬಾರ್ದು ಅಂತ ಹೇಳಿ ನಿನಗೆ ತಾಯಿ ತಂದೆ ಅಂತೆ ನಾ ಜೋಪಾನ ಮಾಡ್ದ. ಆದರೂ ನೀ ನನಗೆ ತಿರಸ್ಕಾರ ಮಾಡಿದೆವು ಕಂದ, ನನಗೆ ನಿನ್ನ ಬದ್ದಲು ಕೆಟ್ಟ ಅನ್ಸಿಲ್ಲ. ಆದ್ರೆ ಹುಟ್ಟಿದ ಮಗಳು ಎಂದೂ ಬೆಂಗಳೂರು ಬಸ್ ಸ್ಟ್ಯಾಂಡ್ ನೋಡ್ಲಾರ್ದಕ್ಕಿ ನಿನ್ನ ಮ್ಯಾಲ ಜೀವ ಜಗ್ಗಿ ದಿಲ್ಲಿ ತನ ನಿನ್ನ ಮನಿ ಬಾಗಲಿಗೆ ಬಂದ್ರ ನನಗ ಗುರುತು ಹಿಡ್ಲಾರ್ದೆ ಇದು ಪತ್ತ ಅಲ್ಲತ್ತ ಕಳಿಸಿದಲ್ಲೋ ಕಂದ, ಇದು ಪತ್ತ ಅಲ್ಲತ್ತ ಹೇಳಿ ಕಳಿಸಿದಲ್ಲೋ. ಏ ಕಂದ, ನಿನ್ನಿಂದ ನಾವೊಂದು ನಿಜ ಮುಚ್ಚಿಟ್ಟಿದೋ ಕಂದ, ಅದು ನಾನು ನಿನಗೆ ಯಾವತ್ತೂ ಹೇಳಬಾರ್ದತ್ತ ಮಾಡಿದ ಕಂದ. ಆದ್ರೆ ಹೆಂಗನೂ ನಾ ಇವತ್ತು ಸಾಯಕ್ಕಿದ್ದೀನು, ನನಗೆ ಆತ್ಮವಿಶ್ವಾಸದ, ನಿನಗೆ ಹೇಳಿ ಸಾಯ್ಬೇಕನ್ನಿಸ್ಲತ್ತದೋ ಕಂದ, ನಿನಗೆ ಹೇಳಿ ಸಾಯ್ಬೇಕನ್ನಿಸ್ಲತ್ತದ. ನೀನು ಸಣ್ಣವಿದ್ದತ್ ಮುಂದೆ ಎರಡು ವರ್ಷ ನಾವ ಇದ್ದಿ, ಆಕ್ಸಿಡೆಂಟ್ ಒಳಗೆ ನಿಂದೊಂದು ಕಣ್ಣು ಹೋಗಿತ್ತು. ಅವಾಗ ಡಾಕ್ಟರ್ಗಳು ಲಕ್ಷ ಲಕ್ಷ ರೂಪಾಯಿ ದವಾಖಾನಿ ಖರ್ಚು ಕೇಳಿದ್ರು. ಎಲ್ಲೆಲ್ಲೋ ದೇಣೆ ಮಾಡಿ ಏನೇನೋ ಮನಿ ಒಳಗಿನ ವಸ್ತುಗಳ ಅಡ ಇಟ್ಟು ನಿನ್ನ ದವಾಖಾನಿ ತೋರಿಸಿ ಖರ್ಚಿಗೆ ಆಪರೇಷನ್ಗಂತ ಹೇಳಿ ರೊಕ್ಕ ತಂದಿದ. ಆದ್ರೆ ನಿನಗ ಒಂದು ಕಣ್ಣು ಕಂಬಿದ್ದಿತ್ತು. ಅವಾಗ ನಾ ನನ್ನ ಮಗ ಜಗತ್ತದೊಳಗೆ ಇನ್ನೂ ಜಗತ್ತು ನೋಡ್ಬೇಕಾಗ್ಯದ ಅಂತ ಹೇಳಿ ನಂದೊಂದು ಕಣ್ಣು ತೆಗೆದು ನಿನಗ ಹಚ್ಚಿದವು ಕಂದ, ನಿನಗ ಹಚ್ಚಿದ. ಏ ಕಂದ, ಇದೆಲ್ಲ ಓದಿ ನಿನಗ ಕಣ್ಣಿನೊಳಗೆ ನೀರು ಬರ್ತದ. ಬರ್ದಿಳ ಹಿಂಗ ಇದು ಅನ್ನೋದೇ ತಡ ಮಗನ ಕಣ್ಣ ನೀರು ಸೋರ್ಲಾತ್ತು ನೋಡ್ರಿ. ಮುಂದೆ ಏನ್ ಬರ್ದಾಳ, ಏ ಕಂದ, ನಿನ್ನ ಕಣ್ಣಿನೊಳಗೆ ನೀರು ಬರ್ತದ, ಆದ್ರೆ ಕಣ್ಣಾಗ ನೀರು ತೆಗಿಬೇಡ ಕಂದ. ಏ ಮಗು, ಕಣ್ಣಾಗ ನೀರು ತೆಗಿಲಿಕ್ಕೆ ಹೋಗ್ಬ್ಯಾಡು. ನಿನ್ನ ಕಣ್ಣಿನೊಳಗೆ ನೀರು ಬಂದ್ರ ನಿನ್ನ ತಾಯಿ ಕಣ್ಣಾಗ ನೀರು ಬಂದಂಗ ಓ ಮಗು, ತಾಯಿ ಕಣ್ಣಾಗ ನೀರು ಬಂದಂಗ. ನಿನ್ನ ತಾಯಿ ತೀರಿ ಹೋಗ್ಯಾಳ ಅಂತ ಹೇಳಿ ದುಃಖ ಮಾಡಬೇಡ. ನಿನ್ನ ತಾಯಿ ತೀರಿ ಹೋದರೂ ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದೋ ಕಂದ, ನಿನ್ನ ತಾಯಿ ಕಣ್ಣ ಜಗತ್ತು ನೋಡ್ಲತ್ತದ ಅಂತ ಹೇಳುವ ಆತ್ಮೀಯ ಬಂಧುಗಳೇ. ಯಾವಾಗ ಸತ್ಯ ಗೊತ್ತಾಯ್ತು ರಾಮುವಿಗೆ, ತಾಯಿ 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 ನಾ ಏನ್ ಮಾಡ್ದ, ಏನಾಯ್ತತ್ತು ತಾಯಿ ಮರಳಿ ಬಾ ತಾಯಿ, ತಾಯಿ ಮರಳಿ ಬಾ ಅಲ್ಲತ್ತ. ಮರಳಿ ಬಾ ಅಂದ್ರೆ ಬಂದಾಳ್ರಿ. ಅದಕ್ಕೆ ಹೇಳ್ಯಾರ, ಇದ್ದಾಗ ಕಡೆಗೆನಿಸಿ ಸತ್ತಾಗ ಅತ್ತರೆ ಮತ್ತೆ ಸಿಗುವರೆ ಹೆತ್ತವರು.
ಇದ್ದತ್ ಮುಂದೆ ನೋಡಿಲ್ಲ, ಮನಿ ಬಾಗಿಲಿಗೆ ಬಂದ್ರೆ ಗುರುತು ಹಿಡದಿಲ್ಲ ನೀ. ಸತ್ತ ಮ್ಯಾಗ ತಾಯಿ ಬಾ ತಾಯಿ ಬಾ ಅಂದ್ರೆ ಬಂದಾಳ. ಅದಕ್ಕೆ ಆತ್ಮೀಯ ಬಂಧುಗಳೇ, ನಾವು ನೀವು ನಿಜ ಜೀವನದೊಳಗ ರಾಮುವಿನಂಗಾಗೋದು ಬೇಡ, ರಾಮುವಿನಂಗ ಆಗುದು ಬೇಡ, ಅವನಂತೆ ನಂತರ ಹಳಾಳಿಸೋದು ಬೇಡ. ಇದ್ದಾಗ ತಾಯಿ ತಂದಿ ಪೂಜಾ ಮಾಡ್ರಿ, ತಾಯಿ ತಂದಿ ಸೇವಾ ಮಾಡ್ರಿ, ತಾಯಿ ತಂದಿಗೆ ಮರ್ಯಾದೆ ಕೊಡ್ರಿ, ತಾಯಿ ತಂದಿ ಮಾತು ಕೇಳ್ರಿ, ತಾಯಿ ತಂದಿ ಆಲನ ಪಾಲನ ಮಾಡ್ರಿ. ಯಾಕಂದ್ರ ತಾಯಿ ತಂದಿದು ನಿಮ್ ಮ್ಯಾಗ ಅಷ್ಟು ಕಾಳಜಿ ಇರ್ತದ. ರಾಮುವಿಗೆ ತನ್ನ ತಪ್ಪಿನ ಅರಿವುಂಟಾಯಿತು. ಆದರೆ ಅರಿವುಂಟಾದ ಮ್ಯಾಗ ಏನು ಮಾಡುದು? ಮಿಂಚಿ ಹೋದ ಮಾತಿಗೆ ಚಿಂತಿಸಿ ಫಲವಿಲ್ಲ. ತಾಯಿ ಹೋಗ್ಯಾಳ, ತಾಯಿ ತಾಯಿ ಅಂದ್ರೆ ಏನು? ಇದ್ದತ್ ಮುಂದೆ ಅದರ ಅದಕ್ಕೆ ಹೇಳ್ತಾರಲ್ಲ, ಅದು ಯಾವುದೇ ಒಂದು ವಸ್ತು ನಮ್ಮಲ್ಲಿ ಇತ್ತಂದ್ರೆ ಅದ್ರ ಕಿಮ್ಮತ್ತು ಗೊತ್ತಾಗಲ್ಲ. ಯಾವಾಗ ನಮ್ಮ ಬಿಟ್ಟು ಅಗಲ್ತದಲ್ಲ, ಅಳಗಾದ್ರ ವಸ್ತುವಿಂದು ಯಾವುದೇ ಒಂದು ಮನುಷ್ಯ ಆಗಲಿ ವಸ್ತು ಆಗಲಿ ಯಾವುದೇ ಥರದ ಒಂದು ಇನ್ನಿತರ ಆಗಲಿ ಅದ್ರ ಕಿಮ್ಮತ್ತು ಗೊತ್ತಾಗ್ತದ. ರಾಮುವಿನ ನಿಜ ಜೀವನದೊಳಗು ಸಹಿತ ಇದೇ ಆಗ್ಯದ. ಅದಕ್ಕ ನಾವು ನೀವು ಅವನಂತೆ ಆಗೋದು ಬೇಡ. ನಿಜ ಜೀವನದೊಳಗ ತಾಯಿ ತಂದೆ ಪ್ರೀತಿ ಪ್ರೇಮವನ್ನು ಆಲನ ಪಾಲನ ಮಾಡ್ಕೊಡ್ರಿ, ಸಹಭಾಗಾರಿ, ತಾಯಿ ತಂದೆ ಮಾತು ಕೇಳ್ರಿ, ತಾಯಿಯನ್ನು ದೇವರಂತ ಹೇಳಿ ಪೂಜಿಸ್ರಿ. ಗಾದೆ ಮಾತದ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ. ಯಾರ ತಾಯಿ ಯಾವತ್ತು ಮಕ್ಕಳಿಗೆ ಕೆಟ್ಟ ಆಲೆ ಅಂತ ಹೇಳಿ ಬಯಸುವುದಿಲ್ಲ. ನನ್ನ ಮಗ ಒಳ್ಳೇದಾಗ್ಲಿ, ನನ್ನ ಮಗ ಉನ್ನತ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳಿ ತಾಯಿ ಉದ್ದೇಶ ಇರ್ತದ ಹೊರತು ಎಂದೂ ಮಗಂದು ಕೆಟ್ಟ ಆಲೆ ಅನ್ನಂತ ಜಗತ್ತಿನೊಳಗೆ ಎಲ್ಲಿ ತಾಯಿ ಇಲ್ಲ. ಅದಕ್ಕೆ ತಾಯಿ ಒಂದು ಮಾತಂದ್ರೆ ದಕ್ಕಸ್ಗೋರಿ, ನನ್ನ ತಾಯಿ ಬೈದಾಳ ಅಂತೇಳಿ ಹೊಳ್ಳಿ ತಡಕನೆ ಏನ್ರಿ ಅನ್ಬ್ಯಾಡ್ರಿ. ಯಾಕಂದ್ರೆ ಅದು ಹಡದ ಕಳ್ಳು ಇರ್ತದ. ನೀವು ಒಂದಂದ್ರೆ ಅದಕ್ಕೆ ಬಹಳ ಪೆಟ್ಟು ಬಡಿತದ. ಇದು ನಿಮಗೆ ಎಚ್ಚರ ಇರಬೇಕು ಆತ್ಮೀಯ ಬಂಧುಗಳೇ. ಅದಕ್ಕೆ ತಾಯಿ ದೇವರು, ತಾಯಿಯೇ ದೇವರು, ತಾಯಿ ದೇವರ ಸಮಾನ ಅಂತ ಹೇಳಿ ಹೇಳ್ತಾರ. ತಾಯಿ ದೇವರು ಮಹಾತ್ಮರು ಹೇಳ್ತಾರ. ಜನನಿ ತಾನೇ ಮೊದಲು ಗುರು, ಮನೆಯ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲು ಗುರು, ತಾಯಿನೇ ಮೊದಲ ಗುರುವಾಳ. ಅದಕ್ಕೆ ಆತ್ಮೀಯ ಬಂಧುಗಳೇ, ಆ ತಾಯಿ ಮ್ಯಾಲ ಪ್ರೀತಿ ಸಹಕಾರ ಇರಲಿ, ತಾಯಿಯನ್ನು ಪ್ರೇಮದಿಂದ ಕಾಣ್ರಿ ಅಂತ ಹೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ತಾ ಇಲ್ಲಿಗೆ ಒಂದು ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.